ಸಮಾಜ ನಿಮ್ ಜೊತೆ ನಿಮ್ ಜೊತೆ ಯಾವತ್ತೂ ನಾನಾಗ್ಲಿ ನಮ್ಮ ಎಲ್ಲ ನಾಯಕರಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ ನಮ್ಮ ಆರ್ ಅಶೋಕ್ ಆಗ್ಲಿ ಎಲ್ಲರೂ ನಾವು ನಿಮ್ ಜೊತೆ ಇರ್ತೀವಿ ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್ ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲೆಲ್ಲಿ ಸೇರಿದೀವಿ ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನಾಡೋಣ ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಮ್ಮನ್ನ ಬೆಂಬಲಿಸುವಂತಹ ಸಾಕಷ್ಟು ಮನಸ್ಸುಗಳಿದಾವೆ ಅಂತಹ ಮನಸ್ಸುಗಳನ್ನು ಕೂಡ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತೀನಿ ಬಂಧುಗಳೇ ನನ್ನೆಲ್ಲ ಮೊನ್ನೆ ಆದಿತ್ಯನಾಥ್ ಬೇಕಲ್ವಾ ನಿಮಗೇ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಇವತ್ತು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಆದ್ರೆ ಉತ್ತರ ಪ್ರದೇಶ ಜನ ಚುನಾವಣೆ ಬಂದಾಗ ನನ್ ಗೌಡ ನನ್ನ ಲಿಂಗಾಯತ ನನ್ನ ಕುರುಬ ನ ಎಸ್ ಸಿ ಎಸ್ ಜೆ ಓಟಾಕಲ್ಲ ಅವರು ಹಿಂದೂಗಳಾಗ ಈ ಚುನಾವಣೆ ಬಂದಾಗ ಕೂಡ ಈ ಚುನಾವಣೆಗೆ ಬಂದಾಗ ಕೂಡ ಉದಯಣ್ಣ ಕವರಿಗೆ ಕ ಕಾಸ ಕೊಟ್ಟ ಅಕ್ಷತೆ ಇಟ್ಟವ್ರಿ ನೀವು ನೀವು ಚುನಾವಣೆ ಬಂದಾದ ಕೂಡಲೇ ಇಲ್ಲಿ ಟಿಸಿ ತಮ್ಮಣ್ಣವರು ಒಳ್ಳೆ ಕೆಲಸ ಮಾಡಿದ್ರು ಸ್ವಾಮಿ ಅಂಗನ ಇದ್ರು ಇವ್ರಿಬ್ರು ಬಿಟ್ರಿ ಚೂಜಾರ ಅವ್ರನ್ನ ಗೆಲ್ಲಿಸ್ಬಿಟ್ರಿ ನೀವು ಗೆಲ್ಲಿಸಿದ್ರಿ ನೀವು ಚುನಾವಣೆ ಬಂದಾಗ ಸವರಿ ಕಾಸಾಕೋರ್ನ ಜೂಜಾರ್ ಸೋರ್ನ ಗೆಲ್ಲಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಬರ್ಬೇಕು ಅಂದ್ರೆ ಅಲ್ಲಿಂದ ಕಟ್ಟಬರ್ಬೇಕು ನಮ್ಮ ಹತ್ರನೂ ಆ ಶಕ್ತಿ ಇದೆ ಅದಕ್ಕೆ ಅವಕಾಶ ಮಾಡ್ಕೊಬೇಕಾದ್ರೆ ನೀವು ನೀವು ಸೇರಿಬಿಟ್ಟು ಈ ಬರೀ ಘೋಷಣೆ ಹಾಕಿದ್ರೆ ಸಾಕಾಗಲ್ಲ ಮನೆಗೆ ಹೋಗಿ ಆತ್ ಕೂಡ ನೀವು ಹಿಂದೂಗಳಾಗಿ ಒಗ್ಗಟ್ಟಾಗಿರ್ಬೇಕು ಬಂಧುಗಳೇ ನೇರವಾಗಿ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ ಹೋರಾಟಗಳಿಗೆ ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿರುವಂತಹ ಜೆಡಿಎಸ್ನ ಎಲ್ಲ ಮುಖಂಡರೇ ಪತ್ವದಲ್ಲಿ ಪ್ರಜೆದಲ್ಲಿ ಇಲ್ಲಿಗೆ ಆಗಮಿಸಲಿರುವಂತಹ ಜೆಡಿಎಸ್ನೇ ಮುಂದಾಗಿರುವಂತಹ ಏನು ತಂಡ ಆಗಿರುವಂತಹ ನಿಖಿಲ್ ಕುಮಾರಸ್ವಾಮಿಯವರು ಈ ಮಂಡ್ಯದಲ್ಲಿ ಏನೇ ಹೋರಾಟ ಇದ್ರು ಕೂಡ ಅದಕ್ಕೆ ಸದಾ ಒಂದು ದೊಡ್ಡ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಕುಮಾರಣ್ಣ ಅವರೇ ಎರಡ್ ಸಾವಿರದ ಇಪ್ಪತ್ಮೂರ ಸಾರಿ ಮನೆ ಸರ್ಕಾರ ಬರುತ್ತೆ ಅಂತ ಬಂದಿರೋದು ಗ್ಯಾರಂಟಿ ಬಂದಿದೆ ಅಂತ ಗೊತ್ತಾಗ್ತಲ್ವಾ ಮೊದಲು ಇದೇ ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ದಾಳಿಯಾಗಿತ್ತು ಯುಎಪಿಎ ಕೇಸು ಅನ್ಲಾಕುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಕೇಸ್ ಹಾಕ್ಬಿಟ್ಟು ಹುಬ್ಬಳ್ಳಿನಲ್ಲಿ ಪೊಲೀಸ್ ಚೀಫ್ನ ಚೆಕಪ್ ಮೇಲೆ ಕೇಸ್ ಹಾಕಿದ್ರು ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಕ್ಯಾಬಿನೆಟ್ ಎದುರುಗಡೆ ಇತ್ತು ಆ ಕೇಸನ್ನು ವಾಪಸ್ ತೆಗೆದುಕೊಂಡ್ರೆ ಇಲ್ವಾ ಅದಾದಂತಹ ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣದಲ್ಲಿ ದಲಿತ ಬಂದ್ ಆಗಿರುವಂತಹ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆ ಮೇಲೆ ದಾರಿ ಆಯ್ತು ಆರು ವರ್ಷದ ಕೇಸ್ ವಾಪಸ್ ತಗೊಂಡ್ರೆ ಇಲ್ವಾ ಒಗ್ತಾ ಇದೆ ಅಂತ ಹೇಳಿಬಿಟ್ಟು ಹಿಂದೂಗಳ ರೈತರ ಭೂಮಿಯನ್ನ ಕಬಳಿಸಲಿಕ್ಕೆ ನೋಟಿಫಿಕೇಶನ್ ಮಾಡ್ತಿದ್ರ ಅಲ್ವಾ ನನ್ನೆಲ್ಲ ಮೊನ್ನೆ ಈದ್ ಈದ್ ಸಭೆನಲ್ಲಿ ಹೇಳ್ತಾರೆ ಮುಸಲ್ಮಾನರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಸಿದ್ದರಾಮಯ್ಯರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಇವತ್ತು ಮಸೀದಿ ಮೇಲೆ ಇಟ್ಕೊಂಡು ಕಲ್ಲೋಡಿದಾರಲ್ಲ ಇವರೇ ಶಾಂತಿ ಪ್ರಿಯರ ನಾನೇ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಜಗತ್ತಿನಲ್ಲಿ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳಿದ್ದಾವೆ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳು ಯಾವ ಒಂದು ದೇಶದಲ್ಲಿ ಶಾಂತಿಯಿಂದ ಇದ್ದಾರೆ ಅಂದ್ರೆ ಅವರು ಅವರು ಎಲ್ಲೆಲ್ಲ ಮೈನಾರಿಟಿ ಇದ್ದಾರೆ ಬೇರೆಯವ್ರನ್ನ ಶಾಂತಿಯಿಂದ ಇಡ ಕೊಟ್ಟಿದ್ದಾರೆ ಅಂದ್ರೆ ಮತ್ತೆ ಹೆಂಗ ಶಾಂತಿ ಪ್ರಿಯರು ಶಾಂತಿ ಪ್ರಿಯರಂದ್ರೆ ಮತ್ತೂರಿನ ನಾಗರಿಕ ವರ್ಷ ಮಂಡ್ಯ ಇದೇ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ನಮ್ಮ ಗಣೇಶನ್ನು ಕೂಡ ಬಂಧಿಸಿ ಕರ್ಕೊಂಡು ಹೋಗುವಂತ ಸ್ಥಿತಿ ಬಂದೋಯ್ತು ಇವತ್ತು ನಮ್ಮ ಮದ್ದೂರಿನಲ್ಲಿ ಈ ಪರಿಸ್ಥಿತಿ ಬಂದಿದೆ ಬಂಧುಗಳೇ ಹಾಗಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯವರನ್ನು ಕಂಡಿದ್ದಾಳೆ ಯಾಕಂದ್ರೆ ಇವತ್ತು ಗಣೇಶ ಪ್ರೊಸೆಷನ್ ಆಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಳಿನಲ್ಲಿ ಬರ್ತಾರೆ ಯಾಕೆ ಯಾಕೆಂತಂದ್ರೆ ಒಂದ್ ನಿಮಿಷ್ ಮಾತಾಡೋದ ಮಾತಾಡೋ ಪೊಲೀಸರು ಬೈಬೇಡೋ ನೀನು ನನ್ನ ನಾ ಪೊಲೀಸ್ ನಾ ಪೊಲೀಸರು ಮುಂದನ ಪೊಲೀಸರು ಬರೋ ನಾನು ಹೇಳೋಣ ಒಂದು ಪೊಲೀಸರು ಸ್ವಲ್ಪ ಗಮನಿಂದ ಬರ್ತಾರೆ ಯಾಕೆಂತಂದ್ರೆ ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅಂತಲ್ಲ ಬೇರೆಯವರಿಂದ ನಿಮ್ಗೆ ತೊಂದರೆ ಆಗಬಾರ್ದು ಅಂತ ಬರ್ತಾರೆ ಅಲ್ಲ ಕಲ್ಪಿಸಾಡೋರು ಯಾರು ಕಲ್ಪಿಸಾಡೋರು ಯಾರು ಕಲ್ಪಿಸಾಡೋರು ಈ ದೇಶದಲ್ಲಿ ಹುಟ್ಟಿ ಇಲ್ಲಿ ನೀರು ಕುಡಿದು ಇಲ್ಲಿ ಅನ್ನ ತಿಂದು ಗಡಿ ಆಚೆಗೆ ನಿಷ್ಠೆ ಇಟ್ಕೊಂಡಿರೋರು ಅವ್ರು ಕಲ್ಪಿಸಾಡ್ತಾರೆ ಅಂತ ಬರ್ತಾರೆ ಇವತ್ತು ನಾ ಪೊಲೀಸ್ ಇಲಾಖೆಗೆ ಸ್ಪೆಸಿಫಿಕ್ ಆಗಿ ಇಷ್ಟೇ ಮನವಿ ನಮ್ಮ ಎಲ್ಲ ಏಯ್ ಮಾತಾಡಬೇಡ ಹಂಗೇನ ಮಾತಾಡಬಾರ ಮಾತಾಡಕ್ಕ ಈ ವಿಧಾನ ಬೈಯೋದಾದ್ರೆ ನಾನು ಇಂದು ಓಟೋಗ್ತೇನೆ ಮಾತಾಡೋದು ಭಯ ಬಡೋ ಅಲ್ಲ ಪೊಲೀಸ್ ಇಲಾಖೆಯವರು ಎಲ್ಲಾ ಕಡೆ ಗಣೇಶ ಪ್ರೊಸೆಸವನ್ನು ಚಿಕ್ಕ ಪುಟ್ಟದಾದನ್ನು ಕೂಡ ನಮ್ಮ ಪ್ರೊಟೆಕ್ಷನ್ಗೆ ಬಂದು ನಿಂತ್ಕೊಳ್ತಾರೆ ಆದ್ರೆ ಇವತ್ತು ಪೊಲೀಸ್ ಇಲಾಖೆನ ನೀವು ಬೈತೀರಲ್ಲ ಪೊಲೀಸ್ ಇಲಾಖೆ ಇದೇ ಉತ್ತರ ಪ್ರದೇಶದಲ್ಲಿರುವಂತಹ ಪೊಲೀಸರು ನಮ್ಮ ಪ್ರೊಸೇಷನ್ಗಳಲ್ಲಿ ಬಂದು ಅವರು ಟೀಚೆಗೆ ಡಾನ್ಸ್ ಮಾಡ್ತಾರೆ ಯಾಕೆ ಹೇಳಿ ಅಲ್ವಾ ಯೋಗಿ ಆದಿತ್ಯನಾಥ್ ಇದಾರೆ ನೀವಿಲ್ಲಿ ತಾಲಿಬಾನಿ ಮನಸ್ಥಿತಿ ಇರುವಂತ ಸಿದ್ದರಾಮಯ್ಯ ಕೂರಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಅವರನ್ನು ನಿಕ್ಷ ಮಾಡಕ್ಕಾಗಲ್ಲ ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ಅವರಂತಹ ಮನಸ್ಥಿತಿ ಕೊಡೋದು ಅಧಿಕಾರ ಕೂಡಿಸಿದ್ರೆ ಇದೇ ಪೊಲೀಸರು ನಮ್ಮ ಜೊತೆ ಅವರು ಸ್ಟೆಪ್ ಹಾಕಿರೋರು ಪೊಲೀಸರು ಬೇರೆ ನೀವು ಅವರು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು ಅಂತ ಹೇಳಿ ಹೇಳಿ ಅವ್ರಿಗೆ ಮೇಲ್ಗಡೆಯಿಂದ ನಿಮಗೆ ನಾಗಮಂಗಲದಲ್ಲಿ ಆರ್ಡರ್ ಏನು ಬಂತು ಗೃಹ ಸಚಿವರು ಬಂದ್ರ ಕಲ್ಪಿಸಾಡಿದಾಗ ಬಂದ್ರ ಅಂಗಡಿಗ ಸುಟ್ಟಾಗದ ಬಂದ್ರ ಸಣ್ಣ ಪುಟ್ಟ ಘಟನೆ ಅಂದ್ರು ಅಂತವ್ರು ನೀವು ಅಧಿಕಾರದಲ್ಲಿ ಕೂರಿಸ್ಬಿಟ್ಟು ಪೊಲೀಸರನ್ನ ಇಷ್ಟೇ ಸ್ಪೆಸಿಫಿಕ್ ಆಗಿ ಪೊಲೀಸ್ ಇಲಾಖೆ ಎಲ್ಲಾ ವರಿಷ್ಠ ಅಧಿಕಾರಿಗಳಿದಿರಿ ನಮ್ಮ ಹುಡುಗರು ನಮ್ಮ ಡಿಮಾಂಡ್ ಇಷ್ಟೇನೆ ಅಲ್ಲಿ ಪ್ರೊಸೆಷನ್ ಓದ್ತಾ ಇರ್ಬೇಕ್ರೆ ಕಲ್ಲು ಬಿಸಾಡಿದ್ರಲ್ಲ ನೀವು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ರೆ ಆದ್ರೂ ಮಸೀದಿ ಒಳಗಡೆ ಜಪ್ತಿ ಮಾಡಕ್ಕೆ ಸಿದ್ದರಾಮಯ್ಯ ಬಿಡಲ್ಲ ನನಗೆ ಗೊತ್ತು ಆದ್ರೆ ನಮಗೆ ಪೊಲೀಸ್ ಇಲಾಖೆಯವರು ನಮಗೆ ಸ್ಪಷ್ಟವಾಗಿ ಭರವಸೆ ಕೊಡಬೇಕು ಆ ಮಸೀದಿ ಒಳಗಡೆ ಮಸೀದಿ ಒಳಗಡೆ ಕಲ್ಲು ಹೆಂಗೋಯಿತು ತಂದವನು ಯಾವನು ಆ ಮುಲ್ಲ ಯಾವನವನು ಆ ಅರೆಸ್ಟ್ ಆಗಬೇಕು ಆ ಕಲ್ಲು ಬಿಸಿದವರು ಅರೆಸ್ಟ್ ಆಗಬೇಕು ಹಾಗೆ ನಮ್ಮಲ್ಲಿ ಇಲ್ಲಿ ನಮ್ಮ ಹೆಣ್ಮಕ್ಳು ಬಂದು ಪ್ರಶಸ್ತಿ ಬಂದ್ರೆ ಅಲ್ಲಿ ಒಬ್ಬ ಹೆಣ್ಮಕ್ಳ ಮೇಲೆ ಅವ್ರಿಗೆ ಲಾಠಿ ಚಾರ್ಜ್ ಮಾಡ್ತಿರಲ್ಲ ಯಾರ ಲಾಠಿ ಚಾರ್ಜ್ಗೆ ಅವಕಾಶ ಮಾಡಿಕೊಟ್ಟಂತವ್ರು ಅವ್ರ ಮೇಲೆ ಲಾಠಿ ಬೀಸಿದವ್ರು ಯಾರಿದವ್ರೆ ಆ ಅಧಿಕಾರಿಗಳ ಮೇಲೂ ಕೂಡ ಆಕ್ಷನ್ ಆಗಬೇಕು ಪೊಲೀಸ್ ಇಲಾಖೆ ಮೇಲೆ ನಾವು ವಿಶ್ವಾಸ ಇಡಬೇಕು ಅಂತಂದ್ರೆ ಆ ಪೊಲೀಸ್ ಇಲಾಖೆ ಮೇಲೆ ನಾವು ವಿಶ್ವಾಸನ ಈಗಲೂ ನಾನು ಎಲ್ಲ ನಮ್ಮೆಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಿಮಗೆ ಭರವಸೆ ಕೊಡ್ತೀನಿ ನಮ್ಮ ಹುಡುಗರು ಯಾರು ಕೂಡ ಕಲ್ಲೋಡೆ ಸಂಸ್ಕೃತಿಯಿಂದ ಅಲ್ಲ ಆತ್ಮರಕ್ಷಣೆಗೋಸ್ಕರವಾಗಿ ವಾಪಸ್ ತಿರುಗಿಲ್ ತರಿಸಿದೆ ಆಗಲೂ ಒಂದು ಯೋಚನೆ ಮಾಡಿ ಏಳ್ನೂರು ವರ್ಷಗಳ ಕಾಲ ಇಸ್ಲಾಮಿಕ್ ರೂಲ್ ಇರ್ಬೋದು ಇನ್ನೂರು ವರ್ಷ ಬ್ರಿಟಿಷ್ ರೂಲ್ ಇರ್ಬೋದು ಇಷ್ಟಾಗಿಯೂ ಎಂಬತ್ತು ಪರ್ಸೆಂಟ್ ಹಿಂದೂಗಳಿದಾರೆ ಅಂದ್ರೆ ನಮ್ಮ ಹತ್ರ ಹೋರಾಟ ಮಾಡಿದವರಲ್ಲಿ ನಮ್ಮ ಹತ್ರ ನಾವು ಆದರ್ಶವಾಗಿ ಶಿವಾಜಿ ಮಹಾರಾಜ ಇಟ್ಕೊಂಡಿದ್ದೀವಿ ಪ್ರಾಣ ಪ್ರತಾಪ್ ಇಟ್ಕೊಂಡಿದ್ದೀವಿ ನಮ್ಮ ನಮ್ಮವರ ಯಾರ ಮೇಲೂ ಕೂಡ ದೌರ್ಜನ್ಯ ಮಾಡಿದ್ದ ಉದಾಹರಣೆ ಇಲ್ಲ ಹಿಂದೂಸ್ ನವರಲ್ಲಿ ರಿಯಾಕ್ಟ್ ಅವ್ರು ಯಾರಿಗೂ ಕಲ್ಪಿಸೋಣ ಕಲ್ಪಿಸೋಣ ಸುಮ್ಮನೆ ಬಿಡಲ್ಲ ಆ ಪೊಲೀಸ್ ಇಲಾಖೆಗೆ ದಯವಿಟ್ಟು ಮನವಿಯನ್ನು ಮಾಡ್ಕೊಳ್ತೀನಿ ನಾವು ಶಾಂತಿಯುತವಾಗಿ ತೆರಳುತ್ತೀವಿ ಆದ್ರೆ ನೀವು ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡಿ ಆ ಮುಲನ್ನು ಅರೆಸ್ಟ್ ಮಾಡ್ತೀರ ಅದೇ ರೀತಿಯಲ್ಲಿ ಕಲ್ತಕೊಂಡೋಗಿದ್ದೀರಲ್ಲ ಆ ಕಲ್ ತಗೊಂಡೋಗಿರೋ ಯಾರು ಆ ಮಸೀದಿನ ಬಾಗಿಲು ಮುಚ್ಚಿಸಬೇಕು ನೀವು ಮಸೀದಿ ಒಳಗಡೆ ಕಲ್ಪಿಸುತ್ತಲ್ಲ ಇನ್ ಮೈಸೂರಿನಲ್ಲಿ ಕ್ಯಾಟ್ ಮಾಡ್ನಳ್ಳಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಇದೇ ಸಿದ್ದರಾಮಯ್ಯ ಅವರು ಇರ್ಬೇಕಾದ್ರೆ ರಾಜು ಮಾಡೋ ಕೆಲಸ ಆಯ್ತು ಅವತ್ತು ನೀವತ್ತ ಮಸೀದಿ ಹೇಗೆ ಬಿಟ್ಟಿಲ್ಲ ಅವತ್ತು ವಸೀದಿ ಮುಚ್ಚಿದ್ದೀನಿ ನೀವು ಕೇಳ್ತೀನಿ ನೀವು ಮುಚ್ಚಿಸ್ತೀರಾ ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡ್ತೀರಾ ನಾವು ಶಾಂತಿಯುತವಾಗಿ ಮನೆ ಕರತೀವಿ ನಾನು ಪೊಲೀಸ್ ಇಲಾಖೆಯಿಂದ ಈ ಭರವಸೆನ ಭರವಸೆಯನ್ನ ನಾನು ಇಷ್ಟನ್ನ ಕೇಳ್ತೀನಿ ನಿಮ್ಮೆಲ್ಲರ ಪರವಾಗಿ ಇನ್ನೂ ಏನಾದ್ರು ನಿಮ್ ಡಿಮಾಂಡ್ ಇದ್ರೆ ಹೇಳಿ ನಾನು ಪೊಲೀಸರಿಗೆ ಹೇಳ್ತೀನಿ ಅಥವಾ ನಮ್ಮ ಸರ್ಕಾರಕ್ಕೆ ಕೇಳಿ ಬಯಸ್ತೇನೆ ಮತ್ತೆ ಮುಸಲ್ಮಾನ ಕೇಳಿ ಬಯಸ್ತೇನೆ ಅಲ್ಲೊಂದು ಬಿಟ್ಟರು ಇಲ್ಲೇ ಇಲ್ಲ ನಿಮ್ದು ದೇವರ ಪ್ರೇರದ ಅಂದ್ರೆ ದೇವ್ರಿಲ್ಲ ಅಂತಿರಲ್ಲ ಅರಪಿಂದ ಇಲ್ಲಿಗೆ ಹಾಕ್ರೆ ಬಂದಿದ್ರಿ ನೀವು ನಿಮ್ಮದು ಮರುಭೂಮಿನಲ್ಲಿ ಹುಟ್ಟಿದಂತ ಪರರು ನಿಮ್ದು ಅಲ್ಲಿ ನಮ್ದು ಸಮೃದ್ಧವಾದ ಧರ್ಮ ಇದು ನಾನು ನೆಲ ಜಲನ ಪ್ರೀತಿಸ್ತೀವಿ ನಾವಿಲ್ಲಿ ಇವ್ರ ಮಸೀದಿ ಎದುರುಗಡೆ ಅವತ್ ಕೂಡ ಕೂಗ್ಬಾರ್ದಂತೆ ನೀವು ಮಾತ್ರ ಅಲ್ಲನ್ ಬಿಟ್ಟರು ದೇವ್ರಿಲ್ಲ ದೇವ್ರಿಲ್ಲ ಅಂತ ಮೂರು ವರ್ಷ ಮೂರು ವರ್ಷ ಬಂಬಡಿ ಬಜಾಯಿಸ್ತೀರಿ ಅದನ್ನ ನಾವು ಕೇಳಿಸ್ಕೊಳಲ್ವಾ ಆದ್ರೆ ಮಸೀದಿ ಎದುರುಗಡೆ ಅವತ್ ಕೂಡ ಮಾಡ್ಬೇಡಿ ಮಸೀದಿ ಎದುರುಗಡೆ ಅವತ್ ಕೂಡ ಟೀಚೆ ಹಾಕ್ಬೇಡಿ ಅಂತ ಹೇಳ್ತಿರಲ್ಲ ಇದನ್ನ ಪೊಲೀಸ್ರ ಇದನ್ನೂ ಕೂಡ ನ್ಯಾಯ ಅಲ್ಲ ಆಳುವವರು ಇನ್ ಎರಡೂವರೆ ವರ್ಷಕ್ಕೆ ಬದಲಾಗ್ತಾರೆ ಆಳುವವರು ಎರಡೂವರೆ ವರ್ಷಕ್ಕೆ ಬದಲಾಗ್ತಾರೆ ಆದ್ರೆ ನೀವು ನೀವು ಸರ್ವೇಸ್ ಇರೋವರೆಗೂ ಕೂಡ ಜನರ ಸೇವೆಯನ್ನು ಮಾಡುವಂಥವ್ರು ದಯವಿಟ್ಟು ನಿಮ್ಮಿಂದ ನಾವು ಇದನ್ನು ನಿರೀಕ್ಷೆ ಮಾಡಲ್ಲ ಅನ್ನೋದನ್ನು ವಿನಮ್ರವಾಗಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಈಗ ನಮ್ಮ ಹುಡುಗರದ ಏನ್ ಡಿಮಾಂಡ್ ಇದೆ ಪ್ರೊಸೆಷನ್ ತಗೊಂಡು ಹೋಗ್ತಾರೆ ಅವಕಾಶವನ್ನು ಮಾಡಿಕೊಡಿ ಜೊತೆಗೆ ಮಸೀದಿ ಏನಿದೆ ಮಸೀದಿನ ಕಲ್ಲಾಗಿ ಬಂತು ಆ ಮುಲ್ಲ ಯಾರು ಅವರು ಅರೆಸ್ಟ್ ಆಗ್ತಾರೆ ಅರೆಸ್ಟ್ ಮಾಡ್ತೀವಿ ಇಂಥ ಸ್ಪೆಸಿಫಿಕ್ ಟೈಮ್ ಒಳಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಭರವಸೆನ ಕೊಟ್ಟರೆ ನಾವು ಇಲ್ಲಿಂದ ತೆರಳುತ್ತೀವಿ ಡಾಕ್ಟರ್ ಸಿದ್ದರಾಮಯ್ಯನವರು ಮಾತಾಕಿ ಹಾಗೂ ಈ ಒಂದು ಆಯ್ತು ಈ ಪಕ್ಷಾತೀತ ಮುಖ್ಯಮಂತ್ರಿ ಆದಾಗ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿನಲ್ಲಿ ಒಂದ್ ನಿಮಿಷ ಮಾಡಬೋದು ಬರೇ ಮಾತಾಕಿ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿನಲ್ಲಿ ಮಹಿಷ ದಸರಾನ ಒಂದು ಅನಿಷ್ಟ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ರು ಆ ಮಹಿಷ ದಸರಾವನ್ನ ಹೊಸಗಿ ಹಾಕಿದೀವಿ ಮೆಟ್ಟಿ ನಿಂತಿದ್ವಿ ಇಲ್ಲಿ ಬಂದಿರೋದು ಇಲ್ಲಿ ಬಂದಿರೋದನ್ನು ಕೂಡ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಕಲ್ಲು ಗಲಭಿಸಿದವರಿಗೆ ಪನಿಷ್ಮೆಂಟ್ ಹೋಗಬೇಕು ಅದಕೋಶ್ ಬಂದಿರೋದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಸೇರಿದ್ರಿ ನಿನ್ನೆ ರಾತ್ರಿಯಿಂದಲೂ ಹೋರಾಟ ಮಾಡ್ತಾ ಹಾಗೆ ಈ ಹೋರಾಟಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವರ ಸಹಕಾರದಿಂದಲೇ ಇವತ್ತು ಇಡೀ ರಾಜ್ಯಕ್ಕೆ ಇಲ್ಲಿ ನಡೀತಾ ಇರೋದು ಏನು ಅನ್ನೋದು ಗೊತ್ತಾಗಿದೆ ಒಂದೇ ವಿಚಾರಗಳು ಬಂದಂತ ಸಂದರ್ಭದಲ್ಲಿ ಇದೇ ಮಂಡ್ಯಕ್ಕೂ ಬಂದಿದ್ದೆ ನಾವು ಹೇಳಿದ ಹೊತ್ತು ದಯವಿಟ್ಟು ಈ ಸಾರಿ ಏನಾದ್ರು ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗುದು ಕನ್ನಡಿಗರ ಸರ್ಕಾರ ಅಲ್ಲ ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ರೆ ಇವತ್ತು ಪೊಲೀಸ್ ದೈವಿಟ್ಟು ಪೊಲೀಸ್ ಇಲಾಖೆದು ಪೊಲೀಸ್ ಸ್ಟೇಷನ್ನು ಪೊಲೀಸರು ನಾನು ಯಾವತ್ತೂ ಆಫ್ ಪೊಲೀಸರು ಡಿಜಾಫ್ 加关注。<No. S 1>